ಒಂದು ಪೈಸೆಗೆ ಲಾಯಕ್ಕಿಲ್ಲದ ಬಡ ಮನೆ ಅಳಿಯನ ಬ್ಯಾಂಕ್ ಅಕೌಂಟಲ್ಲಿ ಕೋಟಿ ಕೋಟಿ ಹಣ ಎಲ್ಲಿಂದ ಬಂತು? ಈ ಕೋಟ್ಯಾಧಿಪತಿ ಏಕೆ ತನ್ನ ಹೆಂಡತಿಯ ಮನೆಯಲ್ಲಿ ಮರ್ಯಾದೆ ಇಲ್ಲದ ಮನೆ ಅಳಿಯ ಆಗಿ ಕೆಲಸ ಮಾಡ್ತಾ ಇದ್ದಾನೆ?
ಈಗ ಇದೆಲ್ಲ ಕೆಲಸದವನತ್ರ ಮಾಡಿಸ್ತಾ ಇದ್ಯಾ?
ಅವನು ಮಾಡಿಲ್ಲ ಅಂದ್ರೆ ನೀನ್ ಮಾಡ್ತೀಯಾ? ಇವತ್ತಿನ ತನಕ ನಾನು ಇದೇ ಕೆಲಸ ಮಾಡ್ತಾ ಇದ್ದೆ.
ಡ್ರೈವರ್, ನನ್ನ ಬ್ಯಾಗ್ಗಳನ್ನು ಬೇಗ ಕಾರಿನಲ್ಲಿ ಇಡು ಮತ್ತು ಕಾರು ತೆಗಿ ಬೇಗ, ನನಗೆ ಆಫೀಸ್ಗೆ ಲೇಟ್ ಆಗ್ತಾ ಇದೆ. ಈ ಡ್ರೈವರು ಎಲ್ಲಿಗೋಗ್ತಾನೆ ಗೊತ್ತಿಲ್ಲ. ಅಮ್ಮಗೂ ಕೂಡ ಬೆಳಗ್ಗಿನಿಂದ ಎಲ್ಲಿ ಹೋದ್ನೋ ಗೊತ್ತಿಲ್ಲ. ಕೆಲಸ ಅಂದ್ರೆ ಎಲ್ರೂ ಎಲ್ಲಾದ್ರೂ ಹೋಗ್ತಾರೆ.
ಲೀಲಾ ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡು ತನ್ನ ಕೂದಲನ್ನು ಸರಿ ಮಾಡಿಕೊಳ್ಳುತ್ತಾಳೆ. ಅವಳು ಹಿಂದಿರುಗಿ ನೋಡಿದಾಗ ಡ್ರೈವರ್ ಬದಲು ಅಮೋಘ್ ಅಲ್ಲಿ ನಿಂತಿದ್ದ.
ಲೀಲಾ, ನಾನು ಅಂಗಡಿಗೆ ಹೋಗಿ ವಿಚಾರಿಸಿಕೊಂಡು ಬಂದೆ. ನಿನ್ನ ಜ್ಯುವೆಲರಿ ಬರೋದು ಇನ್ನು ಸ್ವಲ್ಪ ದಿನ ಆಗುತ್ತೆ ಅಂತ ಅಂದ್ರು. ಸಾರಿ ಮೇಡಮ್, ಸ್ವಲ್ಪ ಲೇಟ್ ಆಯ್ತು.
ಸ್ವಲ್ಪ ಲೇಟಾಯ್ತಾ? ನೀವು ದಿನವಿಡೀ ಕುಳಿತು ಮಜಾ ಮಾಡಿ ಕಾಲ ಕಳೀತೀರಿ. ಒಬ್ರೂ ಸರಿಯಾಗಿ ಕೆಲ್ಸ ಮಾಡಲ್ಲ. ಯಾವಾಗಲೂ ಏನಾದ್ರೂ ಕಾರಣ ಇರುತ್ತೆ. ನೀವು ಎಲ್ಲರೂ ಒಂದೇ ಥರ ಸೋಮಾರಿಗಳು.
ಸಾರಿ ಮೇಡಮ್, ಮತ್ತೆ ಹಿಂಗೆ ಆಗಲ್ಲ.
ಸಾರಿ my foot! ನಾಳೆ ಸರಿಯಾದ ಸಮಯಕ್ಕೆ ಬಾ.
ಇದನ್ನು ಹೇಳಿದ ತಕ್ಷಣ ಲೀಲಾ ತನ್ನ ಬ್ಯಾಗ್ ತೆಗೆದುಕೊಳ್ಳಲು ಹೋಗುತ್ತಿದ್ದಾಗ ಅಮೋಘ್ ಸಹಾಯ ಮಾಡಲು ಬಂದ.
ನಾನೇ ಇಡ್ತೀನಿ ಲೀಲಾ.
ಏನು ಬೇಕಾಗಿಲ್ಲ.
ಅಮೋಘ್ ಶಾಂತವಾಗಿ ನಿಂತು ಅವಳು ಹೋಗುವುದನ್ನೇ ನೋಡುತ್ತಿದ್ದ. ಅಮೋಘ್ ಹಿಂದೆ ತಿರುಗಿದ ತಕ್ಷಣ ಅವನ ಕಣ್ಣು ಟೇಬಲ್ ಮೇಲೆ ಇಟ್ಟಿದ್ದ ಫೈಲ್ ಮೇಲೆ ಬಿತ್ತು. ಲೀಲಾ ಆ ಫೈಲ್ ತನ್ನ ಬ್ಯಾಗ್ನಲ್ಲಿಡೋಡೆ ಮರೆತಿದ್ದಳು. ಅಮೋಘ್ ತಕ್ಷಣ ಆ ಫೈಲ್ ತೆಗೆದುಕೊಂಡು ಅವಳ ಕಡೆ ಓಡಿದ. ಅವನು ಅವಳ ಕಡೆ ಹೋಗ್ತಿದ್ದಾಗ ಸೋಫಾದ ಮೇಲೆ ಕೂತಿದ್ದ ಲೀಲಾಳ ತಂಗಿ ಭಾಗ್ಯ ಅವನನ್ನು ನೋಡಿದಳು ಮತ್ತು ಅವನು ಬೀಳಲಿ ಅಂತ ಕಾಲು ಕೊಟ್ಟಳು.
ಅಯ್ಯೋ ದೇವ್ರೇ, ನೀನ್ ಏನ್ ಮಾಡಿದ್ಯಪ್ಪಾ?
ನಾನೇನ್ ಮಾಡಿದೆ? ಲೀಲಾ ಫೈಲ್ ಮರ್ತಿದ್ಲು, ಅದನ್ನೇ ಕೊಡ್ಬೇಕು ಅಂತ ಎತ್ಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಅತ್ತೆ ಮಧ್ಯೆ ಬಂದ್ರು. ನೀವಿದನ್ನ ತೆಗೆದುಕೊಳ್ಳಿ.
ಹೌದಾ? ಈಗ ನಾನ್ ನಿಮ್ ದಾರಿಲ್ ಬಂದ ಮಹಾರಾಜ? ತಪ್ಪು ನಂದಲ್ವಾ ಹಾಗಿದ್ರೆ?
ಅತ್ತೆ, ನಿಮ್ಗೇನಾದ್ರೂ ಆಯ್ತಾ? ಯಾರಾದ್ರೂ ಡಾಕ್ಟರ್ಗೆ ಕರೆ ಮಾಡಿ ತಕ್ಷಣ. ಇವನಿಂದ ಬಿಸಿ ಟೀ ಅತ್ತೆ ಮೇಲೆ ಬಿತ್ತು.
ಏನೂ ಆಗಿಲ್ಲ ನನ್ಗೆ. ನನ್ ಬಗ್ಗೆ ನಿನ್ಗೆಷ್ಟು ಕಾಳಜಿ ಅಂತ ನಂಗೆ ಗೊತ್ತಿದೆ. ನಾನ್ ಚೆನ್ನಾಗಿದ್ದೀನಿ. ಡಾಕ್ಟರ್ ಏನ್ ಬೇಡ. ಈ ಕೆಲ್ಸಕ್ಕೆ ಬಾರ್ದೋನು ನನ್ನ ಸೀರೆ ಹಾಳ್ ಮಾಡಿದ. ಅಯ್ಯೋಯ್ಯೋ, ಇವನು ನಿಮ್ಮ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ನ ದುಬಾರಿ ಸೀರೆ ಹಾಳ್ ಮಾಡ್ದ.
ಒಂದು ಕಡೆ ಭಾಗ್ಯ ಇಲ್ಲಿ ಕಾರಣವಿಲ್ಲದೆ ಡ್ರಾಮಾ ಮಾಡ್ತಿದ್ದಳು. ಮತ್ತೊಂದು ಕಡೆ ಅಮೋಘ್ ನೋಡಿದ. ಲೀಲಾ ಹಿಂದಿರುಗಿ ಒಳಗೆ ಬರ್ತಾ ಇದ್ದಳು. ಅವಳು ಅಮೋಘ್ ಕಡೆ ತಿರುಗಿ ಸಹ ನೋಡಲಿಲ್ಲ. ಅಮೋಘ್ ತನ್ನೊಳಗಿನ ಪ್ರೀತಿ ತುಂಬಿದ ಕಣ್ಣುಗಳಿಂದ ಅವಳ ಒಂದು ನೋಟಕ್ಕೆ ಕಾಯುತ್ತಿದ್ದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.